Hi friends, welcome back to my channel Rani Kannada vlogs. ನಮ್ಮಣ್ಣ ಒಂದು ಕೆಲಸ ವಹಿಸಿದ್ರು ಅಂತ ಹೇಳಿದ್ನಲ್ಲ, ಅರ್ಧಕ್ಕೆ ಅದು ನಿಂತೋಗಿತ್ತಲ್ಲ. ಆಮೇಲೆ ಅವರು ಸಿಕ್ಕಿದ್ದು ನಮಗೆ ಲೇಟ್ ಆಯಿತು. ಇದೊಂದು ಕೆಲಸ ಆಯಿತು, ವಂಶವೃಕ್ಷದೊಂದು ಕೊಡೋದಿತ್ತು ಯಾವುದೋ ಆಸ್ತಿ ವಿಚಾರದ ಬಗ್ಗೆ. ಅದನ್ನು ನಾನು ಕೊಡೋದಕ್ಕೆ ಹೋಗಿದ್ದೆ. ಅವರು ಎಷ್ಟೋ ಹೊತ್ತಿಗೆ ಬಂದು ಅದನ್ನು ತಗೊಂಡ್ರು. ಅಲ್ಲೇ ಟೈಮ್ ಆಗೋಗ್ಬಿಟ್ಟಿತ್ತು, ಸುಮಾರು 2, 2:30 ಹತ್ತತ್ರ ಆಗೋಗ್ಬಿಟ್ಟಿತ್ತು. ಇನ್ನೇನು ಬಾಗ್ಲು ಹಾಕೋ ಟೈಮಲ್ಲಿ ನಾನು ಹೋಗಿದ್ದೆ, ಕ್ಲೋಸ್ ಆಗೋ ಟೈಮಲ್ಲಿ. ಇನ್ನೊಂದು ಸ್ವಲ್ಪ ಪೆಂಡಿಂಗ್ ಇತ್ತು, ಅದನ್ನು ನೆಕ್ಸ್ಟ್ ಡೇ ಬಂದು ಕಂಪ್ಲೀಟ್ ಮಾಡೋಣ ಅಂತೇಳಿ ಬಂದು ಇದೊಂದು ಏನಿತ್ತು ಇದೊಂದು ಅರ್ಧಂಬರ್ಧ ಕೆಲಸ ಆಯಿತು. ಮತ್ತೆ ಬಂದುಬಿಟ್ಟು ನಾನು ನಾಳೆಗೆ ಬರೋಣ ಅಂತೇಳಿ ವಾಪಸ್ ಬಂದೆ. ಇಲ್ಲಿ ಬಂದರೆ ಎಷ್ಟೊಂದು 3 ಗಂಟೆ ಏನೋ ಕಾದಿದ್ದೀವಿ, 3, 3.5 ಗಂಟೆ ಕಾದಿದ್ದೀವಿ. ನಮಗೆ ಬರೋ ಬಸ್ಸು, ನಮ್ಮ ಏರಿಯಾಗೆ ಬರೋ ಬಸ್ ಮಾತ್ರ ಬರಲೇ ಇಲ್ಲ. ಕಾದು ಕಾದು ಸಾಕಾಗೋಯ್ತು. ನಾನು ವೀಡಿಯೋ ಮಾಡಿದೆ, ಅದಕ್ಕೋಸ್ಕರ ನಿಮ್ಗೆ ತೋರ್ಸೋಣ ಅಂತೇಳಿ. ಎಂಥ ರಶ್ಶು ಅಂದರೆ ಜನ ಎಲ್ಲಿರ್ತಾರೋ, ಗಾಡಿ ಎಲ್ಲಿ ಬರುತ್ತೋ ನೋಡೋಕ್ಕೆ ಭಯವಾಗುತ್ತೆ. ನಾವು ಬರೋಷ್ಟೊತ್ತಿಗೆ ಸಾಯಂಕಾಲ ಕತ್ತಲಾಗೋಯ್ತು. ಕತ್ತಲಾಯಿತು ಅಂದರೆ ಮಳೆ ಹಿಡಿದಿತ್ತು ಅಂದರೆ ಎಂತಿಂಥ ಮಳೆ ಹಿಡಿಲಿಲ್ಲ. ಒಂದು ಸ್ವಲ್ಪ ಹೊತ್ತು ಅಂಗಡಿ ಹತ್ರ, ಟೀ ಶಾಪ್ ಹತ್ರ ನಿಂತಿದ್ವಿ. ಟೀ ಕುಡ್ಕೊಂಡು ನಿಂತು ಆಮೇಲೆ ಎಷ್ಟೊತ್ತಿಗೆ ಮಳೆ ಸಣ್ಣದಾಯಿತು. ಅಲ್ಲಿಗೂ ಎಲ್ಲ ಬಟ್ಟೆ ಎಲ್ಲ ನೆಂದೋಯ್ತು. ನೀವು ನೋಡ್ಬೋದು ನಾವು ಎಷ್ಟು ನೆಂದು ಓಡೋಡಿ ಬರ್ತಾಯಿದ್ದೀವಿ. ಇದರೊಳಗೆ ನನ್ನ ಮಗಳು ಒಂದು ಸಲನೂ ಕೂಡ ಫ್ರ್ಯಾಂಕೇ ಆಗ್ತಾಯಿರಲಿಲ್ಲ. ವೀಡಿಯೋದಲ್ಲಿ ಮಾತ್ರನ ರಿಯಲಾಗಿ ಸಾಕಷ್ಟು ಸಲ ಮಾಡಿದ್ದೀನಿ ಫ್ರ್ಯಾಂಕು. ಅವಳು ರಿಯಲಾಗೂ ಕೂಡ ಮಾಡಿದ್ರೂ ಅಷ್ಟು ಈಸಿಯಾಗಿ ಫ್ರ್ಯಾಂಕ್ ಆಗ್ತಿಲ್ಲ. ನಾನು ಎಲ್ಲಾದರೂ ಬಚ್ಚಿಕೊಂಡಿದ್ದೀನಿ ಅಥವಾ ಏನೋ ಇದು ಮಾಡ್ತೀನಿ, ಅವಳಿಗೆ ಹೆದರ್ಸ್ತೀನಿ ಅಂತಂದರೆ ಅವಳು ಮುಂದಕ್ಕೆ ಬರ್ತಾ ಇರಲಿಲ್ಲ. ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈ ವಿಡಿಯೋದಲ್ಲಿ ಫಸ್ಟ್ ಟೈಮ್ ಅವಳು ಫ್ರ್ಯಾಂಕ್ ಆಗಿದ್ದಾಳೆ ನನ್ನ ಮಗಳು. ಅಂತೂ ಇಂತೂ ನಾವು ಮನೆಗಂತೂ ಬಂದ್ವಿ. ಅದು ನೀವು ನೋಡ್ಬೋದು ಎಷ್ಟು ನಾವು ನೆಂದಿದ್ದೀವಿ ಅಂತಂದರೆ ನಮ್ಗೆ ಎಲ್ಲಿ ಒಂದು ಚಳಿ ಜ್ವರ ಸ್ಟಾರ್ಟ್ ಆಗುತ್ತೋ ಅನ್ನೋ ಒಂದು ಭಯ ನನಗೆ. ಜ್ವರ ಬಂತು ಅಂದರೆ ಸಾಕು, ನಮ್ಗೆ ಹಿಂದೆನೇ ಇನ್ನೊಂದು ಯಾವುದಾದ್ರು ಏನಾದರೂ ಒಂದು ಟೈಫಾಯ್ಡು, ಈಗಿನ ಒಂದು ಕಾಲದಲ್ಲಿ ಒಂದು ಚೂರು ಸಿಕ್ತು ಅಂದರೆ ಸಾಕು, ಅದರಿಂದ ಸಾವಿರಾರು ತೆಗೆದು ಬಿಡ್ತಾರೆ. ಅದೊಂದು ಭಯ ನಮಗೆ ಮಳೆಗೆ ನೆನೆಯೋಕ್ಕೆ. ಇವತ್ತು ಅನಿವಾರ್ಯ ಒಂದು ಕೆಲಸ ಒಪ್ಕೊಂಡಿದ್ನಲ್ಲ ನನ್ನ ಅಣ್ಣಂಗೆ 2 ಕೆಲಸ ಹೇಳಬೇಕು ಅಂದರೆ ಆ್ಯಕ್ಚುಲಿ ದೊಡ್ಡಣ್ಣದೊಂದು ಚಿಕ್ಕಣ್ಣದೊಂದು, ಅದು ಅರ್ಧಂಬರ್ಧ ಕೆಲಸ ಆಗಿತ್ತು. ಹಂಗಾಗಿ ನಾನು ಅದು ಮಾಡಲೇಬೇಕಾಯ್ತು. ಇನ್ನು ಕಂಪ್ಲೀಟ್ ಮಾಡೋದು ಬೇಡ ಅಂಥೇಳಿ ಒಪ್ಕೊಂಡ್ಮೇಲೆ ಮುಟ್ಕೊಂಡ್ಮೇಲೆ ಆ ಕೆಲಸ ಕಂಪ್ಲೀಟ್ ಮಾಡಬೇಕು ಅನ್ನೋದು ಒಂದು ನಂದೊಂದು ಧ್ಯೇಯ. ಹಂಗಾಗ್ಬಿಟ್ಟು ಮಳೆನೋ ಚಳಿನೋ ಬಿಡಲಿಲ್ಲ, ಕತ್ಲಾದರೂ ಬಿಡಲಿಲ್ಲ. ಅಂದರೆ ಹೇಳಬೇಕು ಅಂದರೆ ಕತ್ಲಾಗಿ ಬರೋಕ್ಕಾಗಲ್ಲ. ನಾವು ಬಂದ್ವಲ್ಲ ಆ ಏರಿಯಾದಲ್ಲಿ ಚಿರತೆ ಗಿರತೆ ಅಂತೆಲ್ಲ ಹೇಳ್ತಾರೆ, ಅಲ್ಲಿ ಓಡಾಡ್ತು ಇಲ್ಲಿ ಓಡಾಡ್ತು, ಇಲ್ಲಿತ್ತು ಅಲ್ಲಿತ್ತು ಅಂತ ಹೇಳ್ತಾರೆ. ನಮಗೆ ತುಂಬ ಭಯ ಅಲ್ಲಿ ಆ ಜಾಗದಲ್ಲಿ ಓಡಾಡೋಕ್ಕೆ. ಎಂದೂ ನಾನು ಅಷ್ಟೊತ್ತಲ್ಲಿ ಬಂದಿಲ್ಲ, ಈ ಸಲ ಮಾತ್ರ ಬಂದೆ. ನನ್ನ ಮಗಳನ್ನ ಫ್ರ್ಯಾಂಕ್ ಮಾಡಬೇಕು ಅಂತ ನಾನು ಟ್ರೈ ಮಾಡಿದಷ್ಟು ಯಾವತ್ತೂ ಅವಳು ಸಿಕ್ಕಾಕೊಂಡಿಲ್ಲ. ರಿಯಲಾಗೂ ಯಾವುದೇ ವೀಡಿಯೋ ಮಾಡ್ದಿದ್ರು ಕೂಡ ಅವಳು ಫ್ರ್ಯಾಂಕ್ ಆಗ್ತಿರ್ಲಿಲ್ಲ. ಈ ಸಲ ಮಾತ್ರ ನೀವೇ ನೋಡಿ, ಈ ಸಲ ಮಾತ್ರ ಅದು ಕ್ಯಾಮ್ರಾನ ನಾನು ಬಚ್ಚಿಟ್ಟವಳು ಗೊತ್ತಿಲ್ಲ. ಅವಳು ನಮ್ಮ ಅಣ್ಣಂಗೆ ಡಾಕ್ಯುಮೆಂಟ್ಸ್ ತೋರ್ಸೋಕೆ ಹೋಗಿದ್ಲು, ಮಿಸ್ಸಾಗಿ ಎದುರುಬಿಟ್ಲು.
ಇವತ್ತು ಅವಳು ಫ್ರ್ಯಾಂಕ್ ಆಗಿದ್ದಾಳೆ. ರಿಯಲಾಗಿ ನಾನು ಬಚ್ಚಿಕೊಂಡಿದ್ದೀನಿ ಅಂದರೆ ಅವಳು ಮುಂದಕ್ಕೆ ಬರ್ತಿಲ್ಲ, ನಾನು ಕಂಡುಹಿಡಿಬೇಕಾಗುತ್ತೆ ಅಂತಲೇ ಅವಳು ಬರ್ತಾ ಇರಲಿಲ್ಲ, ಹಂಗೆ ಮಾಡೋಳು. ಇವತ್ತೇನು ಅಪ್ಪಿ ತಪ್ಪಿ ವೀಡಿಯೋಗೆ ಸಿಕ್ಬಿಟ್ಲು ನನ್ನ ಮಗಳು ಒಂದಿನ. ನನಗೇನು ಖುಷಿ ಅಂದರೆ ಅಂತೂ ಇಂತೂ ನನ್ನ ಮಗಳನ್ನ ಫ್ರ್ಯಾಂಕ್ ಮಾಡಿದೆ ಅನ್ನೋದೇ ಒಂದು ದೊಡ್ಡ ಖುಷಿ. ಈಗ ಅವಳು ಅಷ್ಟು ಈಸಿಯಾಗಿ ಫ್ರ್ಯಾಂಕ್ ಆಗೋದಿಲ್ಲ ನೋಡಿ, ಹಂಗಾಗಿ ವೀಡಿಯೋದಾಗ ಸಿಕ್ಬಿಟ್ಲು ನನಗೇನದೇ ನನಗೊಂದು ದೊಡ್ಡ ಖುಷಿ. ಈಗ ತಲೆ ಎಲ್ಲ ನೆಂದು ಬಿಟ್ಟಿದ್ದಾವೆ. ಹೇಳಬೇಕು ಅಂದರೆ ಜ್ವರ ಎಲ್ಲಿ ಬರುತ್ತೋ ಅಂತ ನನಗೊಂದು ಭಯ. ಎಲ್ಲಾದರೂ ಹಾಸ್ಪಿಟ್ಲಿಗೆ ಹೋಗೋ ಥರ ಆಗಿಬಿಟ್ರೆ ಅಂತಂದರು ನನಗೆ ನಮ್ಮ ಅಪ್ಪಾಜಿ ಹಾಸ್ಪಿಟ್ಲಿಗೆ ತೋರಿಸಿ.
ಹೊರಗಡೆಯಿಂದ ನಾನೇ ಲಾಕ್ ಮಾಡಿದ್ದು. ಯಾಕೆ ಅಂದರೆ ಅಲ್ಲಿ ಕಪ್ಪೆ ಬರ್ತವೆ, ಆ ಕಡೆಯಿಂದ ಕಪ್ಪೆ ಬರ್ತವೆ.
ಹಾಂ,
ಕಪ್ಪೆ ಬಂದರೆ ಒಳಗಡೆ ಒಂದು ಕಪ್ಪೆ ಎಗರಲ್ಲ, ಅವತ್ತು ಕಪ್ಪೆ ಎಗರ್ಲಿಲ್ವಾ, ಹಂಗೆ ಎಗರ್ತವೆ ಅಂತ ಹೇಳ್ಬಿಟ್ಟು ನಾನೇ ಲಾಕ್ ಮಾಡಿದ್ದೆ.
ಅದು ಹೊರ್ಗಡೆಯಿಂದ ಯಾಕೆ ಲಾಕ್ ಮಾಡಿ, ಒಳಗಿಂದ ಲಾಕ್ ಮಾಡ್ಕೋಬೇಕು ತಾನೆ.
ಹಂಗಲ್ಲ, ನಿನಗೆ ಬರೋದಕ್ಕೆ ಈಸಿ ಆಗಲಿ ಅಂತ.
ಓ, ಭಾಳ ತಲೆ ಹೊಡ್ದಿ.
ಇದನ್ನು ಡಾಕ್ಯುಮೆಂಟ್ಸ ನಮ್ಮ ಅಣ್ಣವರಿಗೆ ತೋರ್ಸೋಕೆ ಹೋಗಿದ್ಲಾ, ನಾನು ಹೊರ್ಗಡೆಯಿಂದ ಲಾಕ್ ಮಾಡಿ ಬಂದು ಇದು ಎಲ್ಲ ಸೆಟ್ ಮಾಡಿ ಕ್ಯಾಮ್ರಾ ಸೆಟ್ ಮಾಡಿ ಬಚ್ಚಿಕೊಂಡಿದ್ದೆ. ಬಡ ಬಡ ಓಡೋಗಿ ಇವಳು ಎದುರಿಸ್ಬಿಟ್ಟೆ, ಬೊಕ್ಕದಿ ಎದುರು ಬಿಟ್ಲು. ಹೆಂಗಂತ ಅನುಭವ,
ನನಗೆ ಐಡಿಯಾನೇ ಇರಲಿಲ್ಲ ನೀನು ಈ ಥರ ಮಾಡ್ತೀಯ ಅಂತ.
ಹೆಂಗೆ ಎದುರಿದ್ದ?
ಹೆದರದೆ. ಏ.
ಮಳೆಗೆ ನೆಂದ್ವಿ, ಸಖತ್ತು ನೆಂದ್ಬಿಟ್ಟವು ಕೂದಲು, ನನವು ನೆಂದವೆ. ನನಗಂತೂ ಬಟ್ಟೆ ಎಲ್ಲ ನೆಂದ್ಬಿಟ್ಟು ಏನು ಸಿಗುತ್ತೋ ಅದನ್ನೆಲ್ಲ ಸುತ್ಕೊಂಬಿಟ್ಟು ಸುಮ್ಮನೆ ಬೆಚ್ಚಗಿದ್ದೀನಿ. ಈ ಚಳಿಗೆ ಬಟ್ಟೆ ತಂದಿಲ್ವಲ್ಲ ನಾವು, ಅದಕ್ಕೆ ಯಾವ ಸಿಗುತ್ತೋ ಸುತ್ತಾಕೊಂಬಿಟ್ಟಿದ್ದೀನಿ. ನಮ್ಮ ಅಪ್ಪಾಜಿದು ಬಟ್ಟೆ ಹಾಕೊಂಬಿಟ್ಟು ಸುತ್ಕೊಂಡು ಓಡಾಡ್ತಾ ಇದ್ದೀನಿ. ಯಾಕಂದರೆ ಬಟ್ಟೆ ಎಲ್ಲ ನೆಂದೋಗ್ಬಿಟ್ಟಿದ್ದಾವೆ, ಬಟ್ಟೆ ಒಗ್ದು ಒಣಗಾಕಿದ್ದಾವೆಲ್ಲ ನೆಂದಿದ್ದಾವೆ, ಮತ್ತು ತಿರ್ಗಿ ಇಲ್ಲಿ ಬಂದು ಹಾಕೊಂಬಂದಿದ್ದವು ಎಲ್ಲ ನೆಂದಿದ್ದಾವೆ. ಅದಕ್ಕೆ ಯಾವುದೋ ಒಂದು ಸುತ್ತಾಕೊಂಡು ಓಡಾಡ್ತಾ ಇದ್ದೀನಿ.
ಹಿಂದಿನ ವ್ಲಾಗಲ್ಲಿ ನನ್ನ ಮಗಳನ್ನ ಫ್ರ್ಯಾಂಕ್ ಮಾಡೋಕ್ಕೆ ಹೋಗಿ ನಾನೇ ಫ್ರ್ಯಾಂಕ್ ಆಗಿದ್ದೆ. ನೀವು ನೋಡ್ಬೋದು, ಈ ಹಳೆ ವ್ಲಾಗ್ಸಲ್ಲಿ ಇದೆ, ಒಂದು ವಾರದ ಇಂಚೆ ನಾನು ಮಾಡಿದ್ದೀನಿ. ಅದರಲ್ಲಿ ನಾನು ನನ್ನ ಮಗಳು ಫ್ರ್ಯಾಂಕ್ ಮಾಡೋಕ್ಕೋಗಿ ನಾನೇ ಆಗಿದ್ದೆ ಫ್ರ್ಯಾಂಕು.
ನಾವು.